ಜಿಲ್ಲೆಯಲ್ಲಿ
ರೈತರ ಬ್ಯಾಂಕ್ ಖಾತೆಗೆ ಜಮೆ ಮಾಡುವ ಬರ ಪರಿಹಾರ, ವಿಧವೆ ವೇತನ, ಗೃಹಲಕ್ಷ್ಮಿ, ವಿಕಲಚೇತನ ಸೇರಿದಂತೆ ವಿವಿಧ ಯೋಜನೆಗಳ ಸಹಾಯಧನ, ಸಾಮಾಜಿಕ ನೆರವು ಯೋಜನೆಯ ಸಹಾಯಧನವನ್ನು ರೈತರ ಒಪ್ಪಿಗೆ ಇಲ್ಲದೆ ಸಾಲದ ಖಾತೆಗೆ ಜಮಾ ಮಾಡಿಕೊಳ್ಳಬಾರದು.
ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸರ್ಕಾರಗಳು ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಗೃಹಲಕ್ಷ್ಮಿ ಮತ್ತು ಬೆಳೆ ವಿಮೆ ಕೊಟ್ಟಂಥ ಹಣವನ್ನು ಎಲ್ಲ ಬ್ಯಾಂಕ್ನ ಬ್ರಾಂಚ್ಗಳು ಅವ್ರ ಸಾಲಕ್ಕೆ ಜಮಾ ಮಾಡ್ಕೊಂತಿದ್ರು.
ಒಂದು ವೇಳೆ ಅವರ ಖಾತೆಗಳನ್ನು ಲಾಕ್ ಮಾಡಿದ್ದರೆ, ಬಾಕಿ ಉಳಿಸಿಕೊಂಡಿದ್ದರೆ ಫಲಾನುಭವಿಗಳಿಗೆ ನೀಡುವ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಆಯಾ ಬ್ಯಾಂಕ್ಗಳಿಗೆ ಮಾರ್ಗಸೂಚನೆ ಮೇರೆಗೆ ಫಲಾನುಭವಿಗಳಿಗೆ ಹಣ ನೀಡಲಾಗುತ್ತದೆ.
ಎಷ್ಟೋ ಹೋಗಿ ಫಲಾನುಭವಿಗಳು ಮತ್ತು ಅವರಿಗೆ ತಂದೆ ಮಕ್ಕಳು ಘೋಷಣೆ ಮಾಡದಿದ್ದಾಗ ಆ ವೃದ್ಧಾಪ್ಯ ಹೋಗಿ ಬಿಡಿ ಕೇಳಿದ್ರೆ, ಇಲ್ಲಪ್ಪ ಲಾಕ್ ಆಗಿದೆ ಅಂತ ಅವ್ರು ಹೇಳಿ ಕಳಿಸ್ರು.
ಆದ್ದರಿಂದ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಹಾಗೂ ಬ್ಯಾಂಕ್ ವ್ಯವಸ್ಥಾಪಕರಿಗೆ ರೈತ ಮುಖಂಡ ಕೆಪಿ ಭೂತಯ್ಯ ಅಭಿನಂದನೆ ಸಲ್ಲಿಸಿದ್ದಾರೆ.
ಮೊನ್ನೆ ಹದಿನಾರನೇ ತಾರೀಕು ತಾಲೂಕು ಕಚೇರಿ ಮುಂದೆ ರೈತರ ಚಳವಳಿಯಲ್ಲಿ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರನ್ನು ಕರೆಸಿದ್ವಿ. ಇಲ್ಲಿಗೆ ಕರೆಸಿ ಈ ಥರ ಬ್ಯಾಂಕ್ನವರು ಕೊಡ್ತಾ ಇಲ್ಲ, ಗೃಹಲಕ್ಷ್ಮಿ ದುಡ್ಡು ಹಿಡ್ಕೊಂತಾ ಇದ್ದಾರೆ, ಭಾಗ್ಯಲಕ್ಷ್ಮಿ ದುಡ್ಡು ಹಿಡ್ಕೊಂತ ಇದ್ದಾರೆ, ಬೆಳೆ ವಿಮೆ ದುಡ್ಡು ಹಿಡ್ಕೊಂತಾರೆ, ಸಾಲಕ್ಕೆ ಜಮಾ ಮಾಡ್ಕೊಂತಾರೆ, ಲಾಕ್ ಆಗಿದೆ ಅಂತ ಹೇಳ್ತಾರೆ, ಇದು ಸರಿನಾ ಅಂತ ಕೇಳಿದಾಗ ಆ ಥರ ಹಿಡ್ಕೊಂಬಂಗಿಲ್ಲ ಅಂತ ಅವರು ಬ್ಯಾ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಹೇಳಿದಾಗ ನಮಗೆ ಆ ಆದೇಶ ಕಾಪಿ ಕೊಡು ಅಂತಂದಾಗ ಆದೇಶ ಕಾಪಿಯನ್ನು ಕೊಟ್ಟು ತಕ್ಷಣ ಅವರು ಎಲ್ಲ ಆರ್ಒಗಳನ್ನು ಫೋನ್ ಮುಖಾಂತರವಾಗಿ, ದೂರವಾಣಿ ಮುಖಾಂತರವಾಗಿ ನಲ್ಲಿ ಪ್ಯಾಕ್ಸ್ ಹಾಕಿದ್ರು. ನನ್ನ ಎದುರಿಗೇನೆ ಹಾಕಿದಾಗ ತಿರುಗಿದ ದಿವಸನೇ ಎಲ್ಲರಿಗೂ ಗುರುವಾರ, ಶುಕ್ರವಾರ, ಶನಿವಾರ ಎಲ್ಲ ಬ್ಯಾಂಕ್ನವರೂ ಆ ಬಿಡುಗಡೆ ಮಾಡಿ ಕೊಟ್ಟರು ದುಡ್ಡು. ನನಗೆ ಆ ಬಿಡ್ ಬಿಡಿಸ್ಕೊಂಡಂಥ ಫಲಾನುಭವಿಗಳು ಹಣ ನಮ್ಮ ವೃದ್ಧಾಪ್ಯ ದುಡ್ಡು ಬಿಟ್ಕೊಟ್ರು, ಹಣ ನಮ್ಮ ಗೃಹಲಕ್ಷ್ಮಿ ದುಡ್ಡು ಬಿಟ್ಕೊಟ್ರು, ಹಣ ನಮಗೆ ಬೆಳೆ ದುಡ್ಡು ಬಿಟ್ಕೊಟ್ರು, ಒಳ್ಳೆ ಕೆಲಸ ಮಾಡಿದೆ ನೀವು, ಒಳ್ಳೆ ರೈತ ಅಂತ ನಮಗೆ ಅವರು ಬಿಡಿಸ್ಕೊಂಡಂತಕ್ಕಂಥ ವೃದ್ಧಾಪಿಗಳು, ಬಿಡಿಸ್ಕೊಂಡಂಥ ಫಲಾನುಭವಿಗಳು ನಮಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಹಂಗಾಗಿ ಇನ್ನು ಮುಂದೆ ಯಾವುದೇ ಬ್ಯಾಂಕ್ನವರು ಈ ಥರ ಇಟ್ಕೋಕೂಡ್ದು ಅಂತ ಡೈರೆಕ್ಷನ್ ಕೂಡ ಕೊಟ್ಟಿದ್ದಾರೆ.
ಒಟ್ಟು ಸಾಮಾಜಿಕ ಭದ್ರತಾ ಪಿಂಚಣಿ ಇರೋದು ಯಾವುದೇ ಯಾವುದು ಸಾಲಕ್ಕೆ ಜಮಾ ಮಾಡ್ಕೊಳಂಗಿಲ್ಲ ಅಂತೇಳಿ ಆದೇಶ ಮಾಡಿದ್ದಾರೆ.
ಯಾವ ಸಾಮಾಜಿಕ ಭದ್ರತೆ ಪಿಂಚಣಿ ಯಾವುದೇ ಆಗಲಿ ಆದೇಶ ಮಾಡಿದ್ರೆ ಆದೇಶ ಕಾಪಿಯನ್ನು ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಕೊಟ್ಟು ಬಂದಂಥ ಕಾಪಿ
ಈಗ ಈ ಆದೇಶದ ಮೇರೆಗೆ ಬ್ಯಾಂಕ್ನವ್ರು ಯಾವುದು ಇಟ್ಕೊಂತಿಲ್ಲ, ಅವರು ಕೊಡ್ತಿದಾರೆ ಈಗ ಬಿಡಿಸಿ ಬಿಡಿಸಿ ಕೊಡ್ತಾರೆ ಈಗ.
ಕೊಡ್ತಾರೆ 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 ಯಾರು ಯಾರೂ ಇಟ್ಕೊಂಡಿಲ್ಲ. ನಿನ್ನೆ ಮೊನ್ನೆ ನನಗೆ ಅವರೇ ಫೋನ್ ಮಾಡ್ತಾರೆ, ಯಾರೋ ಬಿಡ್ಸ್ಕೊಂಡಿರೋ ಜನಗಳನ್ನೇ ನನಗೆ ಫೋನ್ ಮಾಡ್ತಾರೆ.
ಹಾಂ ಸರಿ. ಹಾಂ ಹಾಂ
ಅದು ಫೋನ್ ನಂಬರ್ ನಾನು ಇಸ್ಕೊಂಡ್ರಲ್ಲ, ಹಂಗಾಗಿ ಎಲ್ಲ ಬ್ಯಾಂಕ್ನವರು ಈಗ ಫಲಾನುಭವಿಗಳು ಬಿಡಿಸ್ಕೊಂತ ಯಾವುದು ಇಟ್ಕೊಂಬಂಗಿಲ್ಲ.
ಹಾಂ ಹ್ಞೂ ಹಾಂ ಸರಿ, ಓಕೆ.